ಪ್ರಸ್ತುತ ಶನಿಯು ಕುಂಭ ರಾಶಿಯಲ್ಲಿ ನೆಲೆಸಿದ್ದಾರೆ. ಜೂನ್ ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಹಿಮ್ಮುಖವಾಗಿ ಸಂಚಾರ ಮಾಡಲು ಆರಂಭಿಸಿ ಈಗ ನವೆಂಬರ್ ಹದಿನೈದರಂದು ನೇರವಾಗಿ ಚಲನೆಯಿರುವುದು. ಈ ಸಮಯದಲ್ಲಿ ಕೆಲವು ರಾಶಿಗಳು ವಿಶೇಷ ಪ್ರಯೋಜನಗಳನ್ನು ಪಡೆಯುತ್ತವೆ. ಶನಿಯ ನೇರ ಸಂಚಾರದಿಂದ ಕನ್ಯಾ, ತುಲಾ, ವೃಶ್ಚಿಕ ರಾಶಿಯವರಿಗೆ ಹೇಗಿದೆ ತಿಳಿಯೋಣ. ಕನ್ಯಾ ರಾಶಿ. ಶನಿ ಕನ್ಯಾ ರಾಶಿಯಲ್ಲಿ ನೇರ ಚಲನೆ ರಾಶಿಯವರ ಆಸೆಗಳು ನೆರವೇರುತ್ತದೆ. ನೀವು ನಿಮ್ಮ ಕೆಲಸದ ಜಾಗದಲ್ಲಿ ಹೆಚ್ಚಿನ ಜವಾಬ್ದಾರಿಗಳನ್ನು ತೆಗೆದುಕೊಳ್ಳಬಹುದು ಮತ್ತು ನಿಮ್ಮ ನಿತ್ಯದ ಕೆಲಸ ಅಭ್ಯಾಸಗಳನ್ನು ಮರುಪರಿಶೀಲಿಸುತ್ತೀರಿ. ಕೆಲಸದ ಸ್ಥಳದಲ್ಲಿ ನಿಮ್ಮ ಗೌರವ ಹೆಚ್ಚುತ್ತದೆ. ವೃತ್ತಿಯಲ್ಲಿ ಹೆಚ್ಚಿನ ಗೆಲುವು ಮತ್ತು ಸ್ಥಿರತೆಯನ್ನು ಕಂಡುಕೊಳ್ಳುತ್ತೀರಿ. ಆದರೆ ಇದು ಸಾಧ್ಯವಾಗಲು ನೀವು ನಿಮ್ಮ ಕೆಲಸದಲ್ಲಿ ನೈತಿಕತೆ, ಪ್ರಾಮಾಣಿಕತೆ ಮತ್ತು ಬದ್ಧತೆಯಿಂದ ನಿರ್ವಹಿಸಿದಲ್ಲಿ ಮಾತ್ರ ಇದು ಸಾಧ್ಯ. ಕೆಲಸಕ್ಕೆ ಸಂಬಂಧಿಸಿದ ಪ್ರವಾಸಗಳನ್ನು ಕೈಗೊಳ್ಳಬೇಕಾಗಬಹುದು. ಶನಿಯ ನೇರ ಸಂಚಾರ ನಿಮ್ಮಲ್ಲಿ ಹೆಚ್ಚಿನ ಶಕ್ತಿ ಮತ್ತು ಉತ್ಸಾಹವನ್ನು ಹೆಚ್ಚಿಸುತ್ತದೆ. ಪರಿಣಾಮವಾಗಿ ಅದು ನಿಮ್ಮ ಕಾರ್ಯಕ್ಷಮತೆಯಲ್ಲಿ ಪ್ರತಿಬಿಂಬಿಸುತ್ತದೆ. ನ್ಯಾಯಾಂಗ ಅಥವಾ ಸರ್ಕಾರಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ವಿಜಯ ಸಾಧಿಸುವಿರಿ, ಆದರೆ ಹೆಚ್ಚಿನ ಪರಿಶ್ರಮ ಮಾಡಬೇಕು. ಶನಿ ಕೃಪೆಯಿಂದ ನಿಮ್ಮ ಶತ್ರುಗಳು ನಾಶ ಹೊಂದುವರು. ನಿಯಮಿತ ಆರೋಗ್ಯ ತಪಾಸಣೆಗಳನ್ನು ಮಾಡಿಸಿಕೊಳ್ಳಬೇಕು. ಜೊತೆಗೆ ಆರೋಗ್ಯಕರ ಆಹಾರ ಪದ್ಧತಿಯನ್ನು ಮತ್ತು ನಿತ್ಯ ವ್ಯಾಯಾಮಗಳನ್ನು ಮಾಡಿಕೊಳ್ಳುವುದು ಅನಿವಾರ್ಯ. ನಿಮ್ಮ ಪ್ರೀತಿ ಪಾತ್ರರ ಅವಶ್ಯಕ ಸಹಾಯ ನಿಮಗೆ ದೊರೆಯುತ್ತದೆ. ನೀವು ವಿದೇಶಿ ಪ್ರಯಾಣ ಮಾಡಬಹುದು ಅಥವಾ ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಪ್ರಯಾಣ ಮಾಡಬಹುದು. ಪರಿಹಾರ: ರಾತ್ರಿಯ ವೇಳೆಯಲ್ಲಿ ಉಗುರು ಕತ್ತರಿಸುವುದು ಮತ್ತು ಹಾಲು ಕುಡಿಯುವುದನ್ನು ತಪ್ಪಿಸಿ. ಕಾಗೆ ಮತ್ತು ಕಪ್ಪು ನಾಯಿಗೆ ನಿತ್ಯ ಆಹಾರ ನೀಡಿ. ತುಲಾ ರಾಶಿ. ಶನಿಯ ಸಂಚಾರ ತುಲಾರಾಶಿಯ ಐದನೇ ಮನೆಯಲ್ಲಿ ನಿಮ್ಮ ದೀರ್ಘಕಾಲದ ಸಮಸ್ಯೆಗಳನ್ನು ಕೊನೆಗೊಳಿಸುತ್ತಾನೆ. ಇದುವರೆಗೂ ಬಹಳ ಕಠಿಣ ಸಮಸ್ಯೆಗಳನ್ನು ಎದುರಿಸಿದ್ದೀರಿ. ಈ ಸಮಸ್ಯೆಗಳಿಂದ ಹೊರಬರಲು ಸಾಧ್ಯವೇ ಎನಿಸುವಷ್ಟು ನೊಂದಿದ್ದೀರಿ. ವೃತ್ತಿ ಜೀವನದಲ್ಲಿ ಬಂದ ಸಮಸ್ಯೆ, ತೊಡಕುಗಳನ್ನು ಹೊಸ ವಿಧಾನಗಳು ಮತ್ತು ಸೃಜನಾತ್ಮಕ ವಿಚಾರಗಳಿಂದ ಸುಧಾರಣೆ ಮಾಡುತ್ತೀರಿ. ಕೆಲಸದಲ್ಲಿ ಪ್ರಗತಿಗೆ ಅವಕಾಶವಿರುತ್ತದೆ. ಆಪ್ತ ಗೆಳೆಯರ ಸಹಾಯದೊಂದಿಗೆ ಹೊಸ ಉದ್ಯಮ ಪ್ರಾರಂಭಿಸುತ್ತೀರಿ. ಈ ಅವಧಿ ವಿದ್ಯಾರ್ಥಿಗಳಿಗೆ ಅನುಕೂಲಕರವಾಗಿರುತ್ತದೆ. ಆದರೆ ಉನ್ನತ ವಿದ್ಯಾಭ್ಯಾಸ ಮಾಡುವವರಿಗೆ ಅಡೆತಡೆಗಳಾಗುವು. ಆದರೆ ಸಮರ್ಪಣ ಭಾವ ಮತ್ತು ಪರಿಶ್ರಮದಿಂದ ತೊಡಕು ನಿವಾರಣೆಯಾಗುತ್ತದೆ. ವ್ಯಾಪಾರದಲ್ಲಿ ಲಾಭ ದೊರೆಯುತ್ತದೆ. ವಿದೇಶಗಳೊಂದಿಗೆ ಸಂಪರ್ಕ ಹೊಂದಿರುವ ಉದ್ಯಮಗಳಲ್ಲಿ ಉತ್ತಮ ಫಲಿತಾಂಶಗಳನ್ನು ಪಡೆಯುತ್ತೀರಿ. ಸಂತಾನ ಹೊಂದಲು ಇಚ್ಛಿಸುತ್ತಿರುವವರಿಗೆ ಇದು ಸೂಕ್ತ ಸಮಯವಲ್ಲ. ಈ ಸಮಯದಲ್ಲಿ ವಿವಾಹಿತ ಮತ್ತು ಪ್ರೇಮ ಸಂಬಂಧಗಳಲ್ಲಿ ನಂಬಿಕೆಯ ಪ್ರಶ್ನೆ ಉದ್ಭವಿಸಬಹುದು ಮತ್ತು ತಪ್ಪು ತಿಳುವಳಿಕೆಯಿಂದ ಜಗಳಗಳು ನಡೆಯುತ್ತದೆ. ಹಾಗಾಗಿ ನಿಮ್ಮ ಸಂಗಾತಿಯೊಡನೆ ಪ್ರಾಮಾಣಿಕತೆ ಮತ್ತು ನಿರ್ವಂಚನೆಯಿಂದ ನಡೆದುಕೊಳ್ಳಿ. ಮುಂದಿನ ವರ್ಷ ಮಾರ್ಚ್ ನಂತರ ಎಲ್ಲ ಅನುಕೂಲಿಸುವುದು. ಪರಿಹಾರ: ಸಾಧ್ಯವಾದರೆ ಶನಿವಾರ ಉಪವಾಸವಿರಿ. ವೃದ್ಧರು ಮತ್ತು ಕುರುಡರಿಗೆ ನಿಮ್ಮ ಕೈಲಾದ ಸೇವೆ ಮಾಡಿ. ವೃದ್ಧಾಶ್ರಮಗಳಿಗೆ ನಿಮ್ಮ ಕೈಲಾದ ಅನುದಾನ ನೀಡಿ. ವೃಶ್ಚಿಕ ರಾಶಿ. ಶನಿಯ ನೇರ ಸಂಚಾರ ನಾಲ್ಕನೇ ಮನೆಯಲ್ಲಿ ವೃಶ್ಚಿಕ ರಾಶಿಗೆ ಕುಟುಂಬದಲ್ಲಿ ಕೆಲವು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಹಾಗಾಗಿ ನೀವು ನಿಮ್ಮ ಕುಟುಂಬದ ಸಮಸ್ಯೆಗಳ ನಿರ್ವಹಣೆಗೆ ನಿಯಮಿತ ಆರೋಗ್ಯಕರ ಕಟ್ಟುಪಾಡುಗಳನ್ನು ಹಾಕಿಕೊಳ್ಳಬೇಕು. ನಿಮ್ಮ ಮಾತು ಮತ್ತು ದನಿಯನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಿ. ಮನೆಯವರೊಂದಿಗೆ ಸಾಧ್ಯವಾದಷ್ಟು ಸಕಾರಾತ್ಮಕ ಸಂಭಾಷಣೆ ಮಾಡುವುದು ಹಿತಕರ. ಇಲ್ಲದಿದ್ದರೆ ಭಾವನಾತ್ಮಕ ಯಾತನೆ ಅನುಭವಿಸಬೇಕಾಗುತ್ತದೆ. ಕೆಲಸದಲ್ಲಿ ನೀವು ಜಾಗರೂಕರಾಗಿರಬೇಕು. ಅಡೆತಡೆಗಳು ಬರುವ ಸಾಧ್ಯತೆಯಿದೆ. ನಿಮಗೆ ಬರಬೇಕಾದ ಬಡ್ತಿ ಮತ್ತು ಪದೋನ್ನತಿ ತಡವಾಗಬಹುದು. ನಿಮ್ಮ ಪರಿಶ್ರಮ ಮತ್ತು ಸಮರ್ಪಣೆಗೆ ಮುಂದಿನ ದಿನಗಳಲ್ಲಿ ಉತ್ತಮ ಫಲಿತಾಂಶ ಸಿಗುತ್ತದೆ. ಕೆಲಸಕ್ಕೆ ಸಂಬಂಧಿಸಿದ ಪ್ರವಾಸಗಳನ್ನು ಕೈಗೊಳ್ಳಬಹುದು. ಮನೆ ಬದಲಾಯಿಸುವ ಪರಿಸ್ಥಿತಿ ಬರಬಹುದು. ಹಾಗಾಗಿ ನೀವು ನಿಮ್ಮ ಆರಾಮದಾಯಕ ವಲಯದಿಂದ ಹೊರಬಂದು ಹೆಚ್ಚಿನ ಸಮಯ ಕೆಲಸ ಮಾಡಬೇಕು. ಸೋಮಾರಿತನ ಹೆಚ್ಚಾಗಬಹುದು. ಹೊಸ ಕೆಲಸ ಪ್ರಾರಂಭಿಸಲು ಯೋಚಿಸುತ್ತಿದ್ದರೆ ಜಾಗರೂಕತೆಯಿಂದ ನಿರ್ಧಾರ ತೆಗೆದುಕೊಳ್ಳುವುದು ಉತ್ತಮ. ಈ ಸಮಯದಲ್ಲಿ ವ್ಯಾಪಾರಸ್ಥರು ರಿಯಲ್ ಎಸ್ಟೇಟ್ ಉದ್ಯಮ ಪ್ರಾರಂಭಿಸಬಹುದು ಅಥವಾ ಹೊಸ ನಿವೇಶನ ಅಥವಾ ಆಸ್ತಿ ಖರೀದಿ ಮಾಡಬಹುದು. ನಿಮ್ಮ ಸಂಗಾತಿಯೊಂದಿಗೆ ಹೊಂದಾಣಿಕೆಯಲ್ಲಿ ಸಮಸ್ಯೆ ಉಂಟಾಗುವ ಸಂಭವವಿದೆ. ಸಕಾರಾತ್ಮಕ ನಡವಳಿಕೆಯಿಂದ ಬಾಂಧವ್ಯ ಗಟ್ಟಿಗೊಳಿಸಿ. ಪರಿಹಾರ: ಪ್ರತಿನಿತ್ಯ ಹನುಮಾನ ಚಾಲೀಸ ಪಠಿಸಿ. ಅವಶ್ಯಕತೆ ಇರುವವರಿಗೆ ಹೊದಿಕೆ ಮತ್ತು ಛತ್ರಿಯನ್ನು ದಾನ ಮಾಡಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಬೆಲ್ ಐಕಾನ್ ಪ್ರೆಸ್ ಮಾಡಿ.